ಅದಕ್ಕೆ ಬರ್ಡೇಗೆ ಈ ಪಾರ್ಲೇಜಿ ಬಿಸ್ಕೆಟ್ ಅಲ್ಲಿ ಒಂದು ಮಗು ಇರುತ್ತೆ, ಆ ಮಗು ಇರುತ್ತಲ್ಲ, ಥರ ಮ್ಯಾಮ್ಗೂ ಒಂದು ಫ್ರಾಕ್ ಹಾಕಿಸ್ಬಿಟ್ಟು ಅದು ಈ ಫ್ರೆಂಚ್ ಕಟ್ ಮಾಡ್ಕೊಂಡಿರುತ್ತೆ. ಇಷ್ಟು ಹಂಗೆ ಮಾಡಿದ್ರೆ ಇದೀಗ ಒಂದು ಸುದ್ದಿ.
ಅಯ್ಯೋ
ನಾನು ಯಾವತ್ತೂ ಈ ಥರ ಇಂಥ ಪರಿಸ್ಥಿತಿಗೆ ಶೀಲಾ ಮ್ಯಾಮ್ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಬಟ್ ಏನೋ ನನಗೂ ತುಂಬ ಬೇಜಾರಾಗ್ತಿದೆ ಅವ್ರಿಗೆ ಈ ಥರ ಆಗೋಯ್ತಲ್ಲ ಅಂತ ಅಂದ್ಬಿಟ್ಟು. ಅವರ ಕಷ್ಟ ನಾವು ನೋಡೋಕ್ಕಾಗ್ತಿಲ್ಲ ಬೆಳಗ್ಗೆಯಿಂದ ಶೂಟಿಂಗಲ್ಲಿ. ಏನು ಅಂದರೆ ಶೀಲಾ ಮ್ಯಾಮ್ ಕೆಲಸದವರು ಓಡೋಗ್ಬಿಟ್ಟವ್ರಂತೆ.
ಅಯ್ಯೋ, ನೋಡಿ ಈ ಥರಕ್ಕೆ ಈ ಥರ ಆಗೋಗಿದೆ. ನಂಗೆ ಬೆಳಗ್ಗೆಯಿಂದ ಡೈಲಾಗೇ ನೆನಪು ಬರ್ತಾ ಇಲ್ಲ. ನಮ್ಮ ಮನೆ ಕೆಲಸದವಳು ಹೋಗ್ಬಿಟ್ಟವಳೆ.
ಅಲ್ಲ
ತಲೆ ಮೇಲೆ ಕೈ ಇಟ್ಕೊಳ್ಳಿ.
ಈ ಪರಿಸ್ಥಿತಿ ಹಿಂಗೆ ಇದೆ, ಏನು ಮಾಡಬೇಕು ಗೊತ್ತಾಗ್ತಿಲ್ಲ.
ಈಗ ಹೇಳಿ.
ಇವನ್ ಬೇರೆ ಬೇಗ ಬಿಡಲ್ಲ. ನನ್ನ ಮನೆಗೆ ಹೋಗಿ ಪಾತ್ರೆ ತೊಳಿಬೇಕು, ಕಸ ಗುಡಿಸ್ಬೇಕು, ಅಡುಗೆ ಮಾಡಬೇಕು, ಇಲ್ಲೂ ಇವನ್ ಜೊತೆನೂ ಬರ್ಬೇಕು. ಫಸ್ಟ್ ಸೀನ್ ನೀವೇ ಇದ್ದೀರಾ ಅಂತಾನೆ. ನಂಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಬೆಳಗ್ಗೆಯಿಂದ ಟೆನ್ಷನ್ ಆಗ್ತಿದೆ. ಇಲ್ಲಿಗೆ ಎಂಥದ್ದು ಪ್ರಾಣ ಏನು ಮಾಡ, ಬೆಕ್ಕಿಗೆ ಚೆಲ್ಲಾಟ, ಇಲ್ಲಿಗೆ ಪ್ರಾಣ ಸಂಕಟ ಅನ್ನಂಗೆ ನನ್ನ ಸಂಕಟ ನನಗೆ ಗೊತ್ತು. ನಮ್ಮ ಹುಡುಗಿ ಬೆಳಗ್ಗೆಯಿಂದ ನಗ್ತವಳೆ, ಆಗಲೇ ಕತ್ಲೆ ಆಗೋಯ್ತು.
ಬೆಳಗ್ಗೆಯಿಂದ ಏನ್ ಮಾಡ್ತಿದ್ದಾರೆ ಗೊತ್ತಾ ಅವರು? ಅವರು ಕೆಲ್ಸಕ್ಕೆ ಬಂದಿದ್ದಾರೆ, ಇವ್ರ ಮನೇಲಿ ಯಾರೋ ಒಬ್ರು ರೇಗ್ಬಿಟ್ಟವ್ರೆ. ಅವ್ರು ಫೋನ್ ಮಾಡಿಬಿಟ್ಟು, ಇಲ್ಲ ಮೇಡಮ್ ನಾನು ಕೆಲ್ಸಕ್ಕೆ ಬರಲ್ಲ ಅಷ್ಟೇ.
ಅಲ್ಲ ಅಲ್ಲ, ಅದು ಶೀಲಾ ನೀವು ಹೇಳೋದು ಚೆನ್ನಾಗಿದೆ ಅದು.
ಏನು ಏನು ಮ್ಯಾಮ್ ಅದು?
ನೀವು ಕೆಲ್ಸದವ್ರು ಹೆಂಗಂತ ಹೇಳಿ.
ನೀವು ಹೇಳೋದು ಅಕ್ಕ, ನೀವು ಎಷ್ಟು ಸಲ ನೀವು ಫೋನ್ ಸುಮ್ಮನೆ ಫೋನ್ ಮಾಡಿಬಿಡಿ, ನಾನು ತೆಗಿಯಲ್ಲ, ಬರಲ್ಲ ಇಲ್ಲ ಸಮಥಿಂಗ್ she said.
ಅಕ್ಕ ಅಕ್ಕ ನೋಡಕ್ಕ, ನಿನ್ ಜೊತೆ ಮಾತಾಡಿದ ತಕ್ಷಣ ನಾನು ಕನ್ವಿನ್ಸ್ ಆಗ್ಬಿಡ್ತೀನಿ. ಅದಕ್ಕೆ ನೋಡು, ನೀನು ಎಷ್ಟು ಸತಿ ಫೋನ್ ಮಾಡಿದ್ರು ನಾನು ಫೋನ್ ತೆಗಿಯಲ್ಲ. ನೀನ್ ದಮ್ಮಯ್ಯ ಅಂತೀನಿ, ನನಗೆ ನೀನು ಫೋನ್ ಮಾಡಬೇಡ ಅಂತಾನೆ ಮೆಸೇಜ್ ಮಾಡ್ಬಿಟ್ಟವಳೆ.
ಈ ತರ ಕೆಲಸದವಳು ಮೆಸೇಜ್ ಹಾಕಿದ್ದಾಳೆ ಆಯ್ತಾ?
ಹ್ಞೂ,
ಇದನ್ನ ಬೆಳಗ್ಗೆಯಿಂದ ಹೆಂಗೆ ಕೋರ್ಕೊಂಡಿದ್ದಾರೆ ಅವರು ಅಂದ್ರೆ, ಭೂಮಿ ಭೂಮಿ ನಮ್ ಕೆಲ್ಸದವಳು ಓಡೋಗ್ಬಿಟ್ಟವಳೆ ಭೂಮಿ.
I think ಎಲ್ಲರೂ ಫೋನಲ್ಲೂ ಟ್ರೈ ಮಾಡಿ, ನನ್ನ ಫೋನ್ ಒಂದು ಟ್ರೈ ಮಾಡಿ, ನನ್ನ ಫೋನಲ್ಲಿ ಒಂದು ಮಾಡಿಲ್ಲ ಅನ್ಸುತ್ತೆ.
ಎಲ್ಲ ಫೋನಲ್ಲೂ ನಮ್ಮ ಗಂಗಂಗೆ ಫೋನ್ ಮಾಡಿದ್ದೀನಿ.
ಇವಾಗ ಹಾ, ಆಮೇಲೆ ಏನ್ ಗೊತ್ತಾ, ಪ್ರತಿ ಇದು ಗಂಗಾ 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 ಡೈಲಾಗಲ್ಲೂ ಒಂದೊಂದ್ಸತಿ ಗಂಗಾ ಗಂಗಾ ಗಂಗಾ.
ಗಂಗಾ ಜಪ.
ಅವ್ರು ಹೆಂಗಾಗ್ಬಿಟ್ಟಿದ್ದಾರೆ ಅಂದ್ರೆ ಜಪ ಮಾಡಕ್ ಶುರು ಮಾಡ್ಬಿಟ್ಟಿದ್ದಾರೆ.
ಹ್ಞೂ,
ಅದು ನಮಗೆಲ್ಲ ಗಂಗಂದು ಅಲ್ಲಿ ನಿಂತ್ಕೊಂಡು ಏನೋ ಒಂದು ಸೀನ್ ಓದ್ತಾ ಇದ್ದೀನಿ ಇವತ್ತು ಅಜಿತ್ ಸರ್ ಜೊತೆ. ನನಗೊಂದು ಏನೋ ಅವ್ರ ಡೈಲಾಗ್ ಇತ್ತು, ಸೀರಿಯಸ್ ಆಗಿ ನೋಡ್ತಾ ಇದ್ದೀನಿ. ಮ್ಯಾಮ್ ಕರೆದ್ರು ಭೂಮಿ ಅಂತ. ಏನಾಯ್ತಪ್ಪ ಹೆಂಗ್ ಕರೀತಾ ಇದ್ದಾರೆ ಅಂತ ನೋಡಿದ್ರೆ ಗಂಗಾ ಗಂಗಾ ಅಂತಿದ್ದಾರೆ. ಏನ್ ಮಾಡೋಣ ಹೇಳಿ.
ನಿಜ. ಈ ಕೆಲಸ ಎಲ್ಲ ನನ್ನ ತಲೆ ಮೇಲೆ ಬರುತ್ತೆ.
ಅವರ ಹಸ್ಬೆಂಡ್ ವರ್ಣ ಅವ್ರ ಹೆಸರು ಅವಳು ಇಷ್ಟು ಇಷ್ಟು ಸಲ ಜಪ್ಸಿದಾರೋ ಇಲ್ವೋ, ಇವತ್ತು ಗಂಗಾ ಹೆಸರು ಅಷ್ಟು ಸಲ ಜಪ್ಸಿದಾರೆ.
ನಿಜವಾಗ್ಲೂ ಇಲ್ಲ ಇಲ್ಲ ಇಲ್ಲ, ನಿಜ ನಿಜ.
ಸೊ ನಮ್ಮ ಆರ್ಟಿಸ್ಟ್ ಗ್ಯಾಂಗ್ ಇಂದ ಗಂಗಾ ನಿಮ್ಗೊಂದು ಕೋರಿಕೆ,
ಹೌದಮ್ಮ, ಹೌದು ಗಂಗಾ, ನಾವು ನೆಮ್ಮದಿಯಾಗಿ ಕೆಲಸ ಮಾಡಬೇಕು ಅಂದ್ರೆ
ದಯವಿಟ್ಟು. ಹೌದು, ಸ್ವಲ್ಪ ಓದ್ಕೊಬೇಕು ಅಥವಾ ಇಲ್ಲಿ ಕಾನ್ಸಂಟ್ರೇಟ್ ಮಾಡಬೇಕು ಅಥವಾ ಈ ಅಮ್ಮ ಇನ್ನೊಂದು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಬೇಕು ಅಂದ್ರೆ, ಗಂಗಾ ಎಲ್ಲಿದ್ಯಾ, ಸ್ವಲ್ಪ ಬೇಗ ಬಾ, ಕೃಷ್ಣ ನೀ ಬೇಗನೆ ಬಾರೋ, ನಂಗೆ ಗಂಗಾ ನೀ ಬೇಗನೆ ಬಾ, ಶೀಲಾ ಮ್ಯಾಮ್ ಮನೆ ಕೆಲಸ ಮಾಡ್ಕೊಡು. Okay ma'am?
Correct. Ganga ಬಾರವ್ವ, ನಿನ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ, ಬರ್ತೀಯ ತಾನೇ?
Stay tuned. Next ವಿಡಿಯೋದಲ್ಲಿ ಗಂಗಾ ಈ ವಿಡಿಯೋ ನೋಡಿ ಬಂದಿದ್ದಾಳ, ಇವ್ರ ಮನೆ ಪಾತ್ರೆ ತಿಕ್ಕಿದಾಳ, ಕಸ ಗುಡಿಸಿದಾಳ ಅಂತ ಹೇಳ್ತೀವಿ.
ಬಂದಿದ್ದಾಳೋ ಹೇಳ್ತೀನಿ, ಗ್ಯಾರಂಟಿ ಹೇಳ್ತೀನಿ. ನಿಜ ಬಂದಿದ್ರೆ ಇನ್ನೊಂದು, ಅವಳೇನಾದ್ರೂ ನಿಜ ವಾಪಸ್ ಮತ್ತೆ ನಮ್ಮ ಮನೆ ಕೆಲ್ಸಕ್ಕೆ ಬಂದ್ರೆ ಎಲ್ಲರಿಗೂ ಜ್ಯೂಸ್ ಪಾರ್ಟಿ ಕೊಡಿಸ್ತೀನಿ.
ಹೌದು, ನಮಗೆಲ್ಲ ಟ್ರೀಟ್ ಅಂತೆ. ಎಂತ ಜ್ಯೂಸ್ ಪಾರ್ಟಿ? ಏನ್ ಜ್ಯೂಸ್ ಪಾರ್ಟಿ?
ಏನಲ್ಲ, ಬಿರಿಯಾನಿ.
ಬಿರಿಯಾನಿ ಪಾರ್ಟಿ.
ಬಿರಿಯಾನಿ ಪಾರ್ಟಿ.
ಕಾಸ್ಟ್ಲಿ ಆಗೋಯ್ತೇನೋ, ಆದ್ರೂ ಪರವಾಗಿಲ್ಲ, ಇನ್ನೇನ್ ಮಾಡೋದು, ಆಯ್ತು ಕೊಡಿಸ್ತೀನಿ.
ಇಲ್ಲ ಕಸ ಗುಡಿಸ್ತೀರಾ ದಿನ?
ಇಲ್ಲ
ಅದಕ್ಕಿಂತ ಇದು ಬೆಟರ್ ಅಲ್ವಾ?
ನೋಡಿ.
ವಾಸಿ.
ಹಾ, ಸೊ ನೆಕ್ಸ್ಟ್ ವಿಡಿಯೋ ಪ್ಲೀಸ್ ಎಲ್ಲ
ಪ್ಲೀಸ್ ಎಲ್ರೂ ಬೇಡ್ಕೊಳ್ಳಿ, ಗಂಗಾ ನಮ್ಮ ಮನೆಗೆ ಮತ್ತೆ ವಾಪಸ್ ಬರ್ಲಿ, ಕೆಲಸ ಮಾಡ್ಲಿ ಅಂತ.
Stay tuned.
ಏನಿದ್ರು ನಾನು ನಿಮ್ಗೆ ಅಪ್ಡೇಟ್ಸ್ ಕೊಡ್ತೀನಿ, ಬಂದ್ರು ಕೊಡ್ತೀನಿ, ಬರ್ಲಿಲ್ಲ ಅಂದ್ರೂ ಹೇಳ್ತೀನಿ, ಪ್ರಾಮಿಸ್.
ಓಕೆ.
ಯಾರದು ಗಂಡ?
ಹಾಂ, ಹೇಳಿ ನಿಮ್ಮ ಅತ್ತೆಗೆ ಮೇಡಮ್, ನಿಮ್ಮ ಅತ್ತೆಗೆ.
ಏನ್ ಗೊತ್ತಾ, ನಮ್ಮ ಅತ್ತೆ ಬರ್ಡೇ ಇನ್ನೊಂದು 2 ಮಂತ್ಸ್ ಅಲ್ಲಿ ಬರ್ತಾ ಇದೆ ಆಯ್ತಾ.
ಹ್ಞೂ.
ಯಾವತ್ ಬರ್ಡೇ, ಎಲ್ಲಿ ಟ್ರೀಟ್ ಕೊಡಿಸ್ತೀರಾ, ಏನು ಎತ್ತ ಎಲ್ಲ ಡಿಸ್ಕಷನ್ ನಡೀತಾ ಇತ್ತು.
ಹ್ಞೂ.
ಸೊ ನಮ್ಮ ಅತ್ತೆ ಪ್ರತಿ ಸಲ ನಾನು ನೋಡಿದಾಗ್ಲೂ ಒಂದು ಸೀರೆಯಲ್ಲಿ ಇರ್ತಾರೆ, ಇಲ್ಲ ಅಂದ್ರೆ ಚುಡಿದಾರಲ್ಲಿ ಇರ್ತಾರೆ. ನಮಗೂ ಸಾಕಾಗ್ತಿದೆ, ಬೇರೆ ಏನಾದ್ರು ಟ್ರೈ ಮಾಡಿ ಟ್ರೈ ಮಾಡಿ ಅಂತ. ಅದಕ್ಕೆ ಬರ್ಡೇಗೆ ಈ ಪಾರ್ಲೇಜಿ ಬಿಸ್ಕೆಟ್ ಅಲ್ಲಿ ಒಂದು ಮಗು ಇರುತ್ತೆ, ಆ ಮಗು ಇರುತ್ತಲ್ಲ ಗುಂಡು ಗುಂಡು ಮಗು, ಆ ಮಗು ಒಂದು ಫ್ರಾಕ್ ಹಾಕೊಂಡಿರುತ್ತೆ, ಇಷ್ಟು ಹಿಂಗೆ ಹಾಕೊಂಡು ಹಿಂಗೆ ಕೈ ಇಟ್ಕೊಂಡಿರುತ್ತೆ, ಬೇಕಾದ್ರೆ ಚೆಕ್ ಮಾಡಿ ಅದ್ ಕೈ ಹಿಂಗೋ ಹಿಂಗೋ ಇಟ್ಕೊಂಡಿರುತ್ತೆ. ಆ ಥರ ಮ್ಯಾಮ್ಗೂ ಒಂದು ಫ್ರಾಕ್ ಹಾಕಿಸ್ಬಿಟ್ಟು ಅದು ಈ ಫ್ರೆಂಚ್ ಕಟ್ ಮಾಡ್ಕೊಂಡಿರುತ್ತೆ ಇಷ್ಟು.
ಅಯ್ಯೋ
ಹಂಗೆ ಮಾಡಿದ್ರೆ ಹೆಂಗ್ ಕಾಣ್ತಾರೆ. ಇವತ್ತೇ ಶೂಟ್ ಮಧ್ಯದಲ್ಲಿ ಎಲ್ಲಾದ್ರೂ ಬ್ರೇಕ್ ಸಿಕ್ಕಿದ್ರೆ ಆ ಪಾರ್ಲೇಜಿ ಮಗು ತಗೊಂಡು ಅದನ್ನ ಎಡಿಟ್ ಮಾಡಿ ಇವ್ರ ಫೋಟೋ ಹಾಕಿ ನಿಮ್ಗೆಲ್ಲ ನಾನು ತೋರಿಸ್ತೀನಿ. Stay tuned.
ಅಯ್ಯೋ, ನಾನೇನೋ ಒಂದ್ ಗತಿ ಮಾಡ್ತಾರೆ.
ಅಲ್ಲ, ಟ್ರೀಟಲ್ಲಿ ಪ್ಯಾಲೇಸ್ ಗ್ರೌಂಡಲ್ಲಿ ತಾನೆ ಅಲ್ವಾ?
ಆಮೇಲೆ ನಮಗೆ ಟ್ರೀಟ್ನ ಅವರು ಅಂದ್ರೆ ನಮ್ಗೆ ಅಂದ್ರೆ ನಮ್ಮ ಸೆಟ್ಗೆ ನಮ್
ನಮಗೆ ಅಲ್ಲ, ನಿಮ್ಮೆಲ್ರಿಗೂ. ಅಲ್ಲ, ನಿಮ್ಮೆಲ್ರಿಗೂ, ಆಡಿಯನ್ಸ್ಗೂ ಇಲ್ಲ.
ಏ
ಇಡೀ ಇಲ್ಲ ಇಲ್ಲ ಇಲ್ಲ.
ಇದೆಲ್ಲ ರೆಕಾರ್ಡ್ ಮಾಡ್ಕೊಬಿಡ ಕಣೋ, ನನ್ ಬಡವಳು ಕಣೋ. ಅಯ್ಯೋ
ಆಡಿಯನ್ಸ್ ಏಯ್,
ಅಯ್ಯೋ ಅವ್ರ ಮನೆ ನೋಡ್ಬೇಕು ನೀವು, ದೇವ್ರೆ.
ಏ ಇಲ್ಲ ಇಲ್ಲ, ನಾನ್ ತೀರಾ ಬಡವು.
ಒಂದೊಂದು ಪೇಂಟಿಂಗು.
ಅವ್ರ ಹತ್ರ 20 ಕಾರ್ ಇದೆ.
ಹಾಂ,
ಏ ಈ ಹೊಡಿತಾವಳೆ.
ಹೌದು, ಆಕ್ಚುಲಿ ಡವ್ 20 ಕಾರ್ ಇಲ್ಲ, 7 ಕಾರ್ ಇದೆ. ಅದ್ರಲ್ಲಿ ಒಂದು ವೋಲ್ವೋ, ಒಂದು ಬೆನ್ಸು, ಒಂದು BMW, ಒಂದು ಫಾರ್ಚುನರು, ಒಂದು ಸ್ಕಾರ್ಪಿಯೋ, ಆಮೇಲೆ ಒಂದು ಇದು
ಹಮ್ಮರು ಚೆನ್ನಾಗಿದೆ. ಹಮ್ಮರು ಹಮ್ಮರ್ ಬಿಟ್ಟು.
ಹೌದಾ?
ಏ ಯಾರಾದ್ರೂ ಗೊತ್ತಿರೋರು ನೋಡಿದ್ರೆ ಈ.
ಯಾವ್ದದು ಕ್ರೆಟಾ. ಇಷ್ಟಿದೆ. ಇವ್ರು ಇವತ್ತು BMW ಅಲ್ಲಿ ಬಂದಿದ್ದಾರೆ, ನಾಳೆ ಮೇ ಬಿ ಆಡಿಯಲ್. ಇವರು 7 days 7 cars ಅಲ್ಲಿ ಬರ್ತಾರೆ ನಮ್ಮ ಸೀರಿಯಲ್ಗೆ. So she so rich. ನಮ್ಗೆಲ್ಲ.